ಆಯಿತು ಅವ್ರು ಹೇಳೋರು ಕ್ಲಾರಿಫೈ ಮಾಡೋರು ಈ ಸಂದರ್ಭದಲ್ಲಿ ಮೊದಲು ನಾವು ಆದ್ಯತೆ ಆದ ಕೊಡಬೇಕು ಅಂತ ಹೇಳಿದಂಥ ಅಷ್ಟೇ ಅದನ್ನು ರಾಜಕೀಯವಾಗಿ ತಿರುಗಡೆ ರಾಜಕೀಯವಾಗಿ ಅದನ್ನು ಈ ಸಾವುನಲ್ಲೂ ರಾಜಕಾರಣ ಮಾಡ್ತಕ್ಕಂಥದ್ದು ಬಿ ಜೆ ಪಿಯ ಕಲ್ಚರ್ಗೆ ನಾವೇನು ಮಾಡೋಕ್ಕಾಗತ್ತೆ ಹಬ್ಬ ಮಕ್ಕಳ ನಾಮಕರಣ ಮೊದಲಾದ ಸಡಗರದ ಸಮಾರಂಭಗಳಿಗೆ ರಂಗು ನೀಡಲಿದೆ ರೈನ್ಬೋ ಕ್ರಿಯೇಷನ್ ಮಿನಿ ಪಾರ್ಟಿ ಮೊದಲ ಮೆಹಂದಿ ಸ್ಟುಡಿಯೋ ಆರಂಭಿಸಿದ್ದು ನಿಮ್ಮ ಕೈಗಳ ಅಂದ ಹೆಚ್ಚಿಸಲು ಆರೋಗ್ಯಕರವಾದ ಮೆಹಂದಿಯೊಂದಿಗೆ ನೂರಿತ ತಂಡ ಸಜ್ಜಾಗಿದೆ ಹಾಗಿದ್ರೆ ಮತ್ತಾಕೆ ತಡ ಬನ್ನಿ ವಿದ್ಯಾನಗರ ಎರಡನೇ ಕ್ರಾಸ್ ಬಾಂಬೆ ಟೀ ಶಾಪ್ ಮೇಲ್ನ ಅಂಗಡಿ ಸ್ಟೇಡಿಯಂ ರಸ್ತೆ ಮಂಡ್ಯ ನಮ್ಮ ಮೊಬೈಲ್ ನಂಬರ್ ಡಬಲ್ ಐಟ್ ಸಿಕ್ಸ್ ಒನ್ ತ್ರೀ ಸೆವೆನ್ ತ್ರೀ ಟೂ ಸಿಕ್ಸ್ ಸೆವೆನ್ ಮಾಡ್ಕೊಳ್ಳಿ ಈಗ ಅವ್ರಿಗೆ ಏನು ವಿಚಾರ ಇಲ್ಲ ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ಅವ್ರಿಗೆ ಇಂಥ ವಿಚಾರನೇ ಮುಂದಿಟ್ಕೊಂಡು ಮಾಡಬೇಕಾಗತ್ತೆ ಅದು ಏನು ನಮಗೇನು ಆಚಿಕೆ ಆಗತ್ತಪ್ಪ ನಮಗೆ ಇಂಥ ನಮಗೆ ಒಬ್ಬರು ಯಾರ ನೋನಲ್ಲಿ ಒಬ್ಬರ ಸಾವಿನಲ್ಲಿ ಒಬ್ಬರ ದುಃಖದಲ್ಲಿ ಒಬ್ಬರ ಕಷ್ಟದಲ್ಲಿ ರಾಜಕಾರಣ ಮಾಡೋಕ್ಕೆ ನಮ್ಗೆ ಇಷ್ಟ ಆಗೋಲ್ಲ ನಮ್ಮ ಕೈಲಾದರೆ ಅದನ್ನು ಬಗೆಹರಿಸ್ಬೇಕು ಇಲ್ಲ ಅಂದರೆ ದೇವರಲ್ಲಿ ಬೇಡ್ಕೋಬೇಕು ಇದು ಆಗ್ದಂಗೆ ನೋಡ್ಕೊಳಪ್ಪ ಅಂತ ಆ ಬಿಟ್ಟರೆ ಅದಕ್ಕಿಂತ ಜಾಸ್ತಿ ನನಗೆ ಇಷ್ಟ ಆಗಲ್ಲ ನನಗಂತೂ ಹೌದು ರಾಜಕಾರಣ ಮಾಡ್ತೀವಿ ಅಂತ ಎಲ್ಲದರಲ್ಲೂ ರಾಜಕಾರಣ ಮಾಡೋಕ್ಕೆ ಇಷ್ಟ ಆಗಲ್ಲ ಬೆಳಗಾವಿನಲ್ಲಿ ಅಂತ ನೋಡಿರಿ ಒಂದು ವಿಚಾರ ಅವರು ನೀವು ಅರ್ಥ ಮಾಡ್ಕೋಬೇಕು ಕೆಲವೊಮ್ಮೆ ನಮ್ಮ ಬೇಕಾದ ಕಾರ್ಯಕರ್ತರ ಮೇಲೆ ನಾವು ಸೆಟ್ ಮಾಡ್ಕೊಂಬಿಡ್ತೀವಿ ಮನೆಯಲ್ಲಿ ಗಂಡ ಅಂತೀರ ಸೆಟ್ ಮಾಡ್ಕೊಂಬಿಡ್ತಾರೆ ರಾಷ್ಟ್ರ ಮಟ್ಟದಲ್ಲಿ ಒಬ್ಬ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡೋಣ ಯಾವುದೋ ನ್ಯೂನತೆ ವಿಚಾರ ಬಂದಾಗ ಜವಾಬ್ದಾರಿ ನಡ್ಕೊಳ್ಳಲ್ವಾ ಅನ್ನೋ ಥರ ಅದನ್ನು ಬಾಯಿಲೆ ಹೇಳಬೋದು ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಜಾಸ್ತಿ ಆಗಿದೆ ಹಿಂದೆ ನಮ್ಮ ದಿವಂಗತ ಮಾದೇಗೌಡರು ಒಬ್ರಿಗೆ ಹೊಡೆದ್ರು ಅಂತ ದೊಡ್ಡ ಇತಿಹಾಸ ಆಗಿಬಿಟ್ಟಿತ್ತು ಸೊ ಕೆಲವರು ಅಗ್ರೆಸಿವ್ ಆಗಿ ಹೋಗ್ತಾರೆ ನಾಯಕರು ಕೆಲವರು ಸಾಫ್ಟಾಗಿ ಹೋಗ್ತಾರೆ ನಮ್ಮ ಸಿದ್ದರಾಮಯ್ಯವರು ಸ್ವಲ್ಪ ಅಗ್ರೆಸಿವ್ ಆಗಿರ್ತಾರೆ ಸೊ ಏನಾಗುತ್ತೆ ಅದನ್ನು ಏನು ಪರ್ಪಸ್ಲಿ ಬೇಕು ಅಂತ ಒಬ್ಬ ಅಧಿಕಾರಿಗೆ ನಾನು ಹೊಡಿಬೇಕು ಅಂತ ಅಲ್ಲ ಅದ್ರ ಉದ್ದೇಶ ಅದರ ಉದ್ದೇಶದ ಹಿನ್ನೆಲೆಯಲ್ಲಿ ಸೊ ಯಾವುದೋ ಒಂದು ನ್ಯೂನತೆ ಅಥವಾ ತಪ್ಪಾದಾಗ ಅದನ್ನು ಈಗ ನಾವೇ ಈಗ ನಮ್ಮ ದೇವಪ್ಪ ನಿಂತಿರ್ತಾನೇನು ಹೇಳ್ತೀನಿ ಓದಿದ್ದೀನಿ ಭಾ ಇಂಚಾತಂದ್ರೆ ಸೊ ಅದನ್ನು ಅಷ್ಟನ್ನೇ ಒಂದು ದೊಡ್ಡ ಏನಾಗುತ್ತೆ ಸಿದ್ದರಾಮಯ್ಯನವ್ರ ಬಗ್ಗೆ ಇನ್ನೇನು ತಪ್ಪು ಕಾಂಗ್ರೆಸ್ ಸರ್ಕಾರದ ಬಗ್ಗೆ ತಪ್ಪು ಹುಡ್ಕೋಕ್ಕಾಗಲ್ಲವಲ್ಲ ಸೊ ಬಿ ಜೆ ಪಿಯವ್ರಿಗೆ ಇನ್ನೇನು ಕೆಲಸವೂ ಇಲ್ಲವಲ್ಲ ಐದು ವರ್ಷದ್ದು ನಾವು ಹಿಂಗೆ ಮಾಡಿದ್ದೋ ಈ ತಪ್ಪಿಸ್ತು ಈ ಥರ ಸಾಧನೆ ಮಾಡಿದ್ದೋ ಅಂತೂ ಹೇಳೋಕ್ಕಿಲ್ಲ ಮುಂದೆ ನಾವು ಮಾಡ್ತೀವಿ ಅಂತ ಹೇಳೋ ಧೈರ್ಯನೂ ಇಲ್ಲ ಇನ್ನೇನು ಇಂಥವ್ರೇ ಏನಾದ್ರು ಹುಡುಕೊಂಡು ಹೋಗ್ತಾರೆ ಪಾಪ ಅವರು ಜೀವನ ಮಾಡಬೇಕಲ್ಲ ಈಗ ರಾಜಕೀಯ ಜೀವನ ಹೊಟ್ಟೆ ಪಡಗಲ್ಲ ರಾಜಕೀಯ ಜೀವನ ಮಾಡಬೇಕಲ್ಲ ರಾಜಕೀಯದಲ್ಲಿ ಏನಾದ್ರು ಒಂದು ಇಶ್ಯೂ ಬೇಕಲ್ಲ ಮಾಡ್ತಾರೆ ಮಾಡಲಿ ಬನ್ನಿ ಹಬ್ಬ ಮಕ್ಕಳ ನಾಮಕರಣ ಮೊದಲಾದ ಸಡಗರದ ಸಮಾರಂಭಗಳಿಗೆ ರಂಗು ನೀಡಲಿದೆ ರೈನ್ಬೋ ಕ್ರಿಯೇಷನ್ ಮಿನಿ ಪಾರ್ಟಿ ಮೊಟ್ಟ ಮೊದಲ ಮೆಹಂದಿ ಸ್ಟುಡಿಯೋ ಆರಂಭಿಸಿದ್ದು ನಿಮ್ಮ ಕೈಗಳ ಅಂದ ಹೆಚ್ಚಿಸಲು ಆರೋಗ್ಯಕರವಾದ ಮೆಹಂದಿಯೊಂದಿಗೆ ನುರಿತ ತಂಡ ಸಜ್ಜಾಗಿದೆ ಹಾಗಿದ್ರೆ ಮತ್ತಾಕೆ ತಡ ಬನ್ನಿ ವಿದ್ಯಾನಗರ ಎರಡನೇ ಕ್ರಾಸ್ ಬಾಂಬೆ ಟೀ ಶಾಪ್ ಮೇಲ್ನ ಅಂಗಡಿ ಸ್ಟೇಡಿಯಂ ರಸ್ತೆ ಮಂಡ್ಯ